ಯಾವುದೇ ಕಾರಣಕ್ಕೆ ಕಾನೂನು ಬಾಹಿರವಾಗಿ ತೆಗೆದುಕೊಳ್ಳುವುದಿಲ್ಲ. ನಮ್ಮ ಗಮನಕ್ಕೆ ಏನಾದರೂ ಅಹಿತಕರ ಘಟನೆ ಬಗ್ಗೆ, ಮಾಹಿತಿ ಬಗ್ಗೆ ಬಂದಲ್ಲಿ ಕೂಡಲೇ ಠಾಣೆಗೆ ತಿಳಿಸ್ತೀವಿ. ಯಾವುದೇ ಕಾರಣಕ್ಕೆ ಟೌನಿನ ಸುತ್ತಮುತ್ತಲ ಆಟೋಗಳು ಹಾಕೊಂಡು ಬರ್ತ್ಡೇ ಪಾರ್ಟಿಗಳು ಮಾಡಿ ಎಣ್ಣೆ ಹೊಡೆಯುವುದಿಲ್ಲ. ಎಣ್ಣೆ ಹೊಡೆದು ಆಟೋ ಚಾಲನೆ ಮಾಡುವುದಿಲ್ಲ. ಟೌನ್ ಲಿಮಿಟ್ಸ್ ಅಲ್ಲಿ ಅಥವಾ ಗ್ರಾಮಾಂತರ ಲಿಮಿಟ್ಸ್ ಅಲ್ಲಿ ಓವರ್ ಸ್ಪೀಡು ಮಾಡುವುದಿಲ್ಲ. ಆಟೋಗಳಲ್ಲಿ ನಮ್ಮ ಲೈಸೆನ್ಸ್ ಪರ್ಮಿಟ್ ಮೀರಿ ಜನರನ್ನ ಹಾಕೋದಿಲ್ಲ. ಕಾನೂನು ಗೌರವ ಕೊಡ್ತೇವೆ, ಪೊಲೀಸ್ ಇಲಾಖೆ ಗೌರವ ಕೊಡ್ತೇವೆ ಅಂತೇಳಿ ನಾವುಗಳು ದೇವರ ಮೇಲೆ ಪ್ರಮಾಣವನ್ನು ಮಾಡುತ್ತೇವೆ. ಇಲಾಖೆಗೆ ಮಾಹಿತಿಯನ್ನು ನೀಡುತ್ತೇವೆ.